ಜೈ ಗುರುದೇವ್, ಹರೇ ಶ್ರೀಕೃಷ್ಣ. ನಮಸ್ಕಾರ ವೀಕ್ಷಕರೇ. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವುಗಳು ನರಸಿಂಹಸ್ವಾಮಿಯ ಒಂದು ರಕ್ಷಾ ಮಂತ್ರವನ್ನು ನಾವು ಜಪ ಮಾಡೋಣ. ನರಸಿಂಹಸ್ವಾಮಿಯ ರಕ್ಷಾ ಮಂತ್ರವನ್ನು ಯಾವ ರೀತಿ ಜಪ ಮಾಡಿ ಸಿದ್ಧಿ ಮಾಡಿಕೊಳ್ಳೋದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಈ ಒಂದು ನರಸಿಂಹ ಮಂತ್ರದಲ್ಲಿ ಯಾವುದಕ್ಕೆ ಬಳಸ್ತಾರೆ ಜಾಸ್ತಿ ಅಂತಂದರೆ, ಈ ಶಾಕಿನಿ, ಡಾಕಿನಿ ಮತ್ತು ಯೋಗಿನಿ ಅಂತ ಕೆಲವೊಂದು ದೇವತೆಗಳು ಬರ್ತಾರೆ. ಅಂದರೆ ಇವರು ದೇವರುಗಳ ಅಸಿಸ್ಟೆಂಟ್. ಈಗ ಮಹಾಕಾಳಿ ಇದ್ದಾರಲ್ವಾ, ಮಹಾಕಾಳಿಯ ಒಂದು ಅಸಿಸ್ಟೆಂಟ್, ಅವರ ಒಂದು ಆಜ್ಞಾಪಾಲಕರು ಅಂತ ಕರೀತಾರೆ, ಅಥವಾ ಅವ್ರಿಗೆ ಸಹಾಯಕರು ಅಥವಾ ಸೇವಕರು ಅಂತ ಕರೀತಾರೆ. ಈ ಯೋಗಿನಿಯರು ಬಂದ್ಬಿಟ್ಟು ಅರವತ್ನಾಲ್ಕು ರೀತಿಯ ಯೋಗಿನಿಯರು ಬರ್ತಾರೆ. ಆ ಅರವತ್ನಾಲ್ಕು ಯೋಗಿನಿಯರು ಸಹ ಕಾಳಿ ಮಾತೆಗೆ ಸೇವಕಿಯರು ಅಥವಾ ಅಸಿಸ್ಟೆಂಟ್ ಅಂತ ಕರೀತಾರೆ. ಆ ಕಾಳಿ ಮಾತೆ ಹೇಳ್ತಕ್ಕಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಒಂದು ಕೆಲಸ ಇವ್ರದ್ದು. ಹಾಗೆ ಶಾಕಿನಿ ಡಾಕಿನಿ ಅಂತ ಬರ್ತಾರೆ. ಈ ಶಾಕಿನಿ ಡಾಕಿನಿ ಬಂದ್ಬಿಟ್ಟು ಶಿವನ ಡಮರುಗದಿಂದ ಉದ್ಭವ ಆಗಿರ್ತಕ್ಕಂತಹ ಒಂದು ದೇವತೆಗಳು. ಇವರು ಪೂರ್ತಿಯಾಗಿ ದೇವತೆನೂ ಅಲ್ಲ, ಪೂರ್ತಿಯಾಗಿ ರಾಕ್ಷಸರೂ ಅಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಂದರೆ, ಈ ಶಾಕಿನಿ, ಡಾಕಿನಿ, ಯೋಗಿನಿ ಇವ್ರನ್ನೆಲ್ಲರನ್ನ ಒಳ್ಳೆ ರೀತಿಯಲ್ಲೂ ನಾವು ಬಳಸ್ಕೊಬೋದು. ನಮ್ಮ ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ನಮ್ಮ ಸಮಸ್ಯೆಗೆ ಪರಿಹಾರವಾಗಿ, ಅಥವಾ ನಮ್ಮ ಸಮಸ್ಯೆಗೆ ಏನು ಕಾರಣ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಸಹ ಇವ್ರನ್ನ ಬಳಸ್ಕೊಳ್ಬಹುದು. ಇವ್ರ ಹತ್ರ ನಾವು ಕೇಳ್ಕೊಳ್ಬಹುದು. ಹಾಗೆ ಯಾರಾದರೂ ಶತ್ರುಗಳನ್ನ ಹಾಳು ಮಾಡಬೇಕು, ಶತ್ರುಗಳಿಗೆ ತೊಂದರೆ ಕೊಡಬೇಕು, ಅಥವಾ ಯಾರಾದರೂ ಸಮಸ್ಯೆ ಒಡ್ಬೇಕಂದ್ರೆ ಇವ್ರ ಮುಖಾಂತರ ನಾವು ಪ್ರಯೋಗ ಮಾಡಿ ಮಾಡಬಹುದು. ಆ ರೀತಿ ಎರಡು ರೀತಿಯ ಕೆಲಸಗಳನ್ನ ಇವರು ಮಾಡ್ತಾರೆ. ಅಂದರೆ ಇವರು ದೇವರಲ್ಲ, ದೇವತೆಗಳ ಅಸಿಸ್ಟೆಂಟ್, ಆಜ್ಞಾಪಾಲಕರು ಅಥವಾ ಸೇವಕರು ಅಂತ ಹೇಳಬಹುದು. ನೋಡಿ, ಯಾರಿಗೆ ಈ ಡಾಕಿನಿ, ಶಾಕಿನಿ, ಯೋಗಿನಿ ಈ ರೀತಿಯೆಲ್ಲ ಒಂದು ಸಮಸ್ಯೆ ಇರುತ್ತೆ, ಅಂಥವರು ಈ ನರಸಿಂಹಸ್ವಾಮಿಯ ಮಂತ್ರವನ್ನು ಜಪ ಮಾಡೋದ್ರಿಂದ ಅವ್ರಿಗೆ ರಕ್ಷಣೆ ಸಿಗುತ್ತೆ. ಇದೊಂದು ರಕ್ಷಾ ಮಂತ್ರ. ನೋಡಿ, ಕೆಲವರಿಗೆ ಮಾಟ ಮಂತ್ರ ಮಾಡಿಸಿ ಈ ಡಾಕಿನಿ, ಶಾಕಿನಿ, ಯೋಗಿನಿ ಇವರನ್ನ ಚೂ ಬಿಟ್ಟು ಇಟ್ಕೊಳ್ಬೇಕು, ಆ ದೇಹದಲ್ಲಿ ಸೇರಿಕೊಳ್ಬೇಕು, ಅಥವಾ ಅವರ ಮನೆಯಲ್ಲಿ ಹೋಗಿ ಸೇರ್ಕೊಳ್ಬೇಕು. ಸೇರಿಕೊಂಡು ಆ ವ್ಯಕ್ತಿಗಳಿಗೆ ಅಥವಾ ಆ ಕುಟುಂಬಕ್ಕೆ ತುಂಬ ತೊಂದರೆ ಕೊಡಬೇಕು. ಆ ರೀತಿ ಒಂದು ಮಂತ್ರಶಕ್ತಿಯಿಂದ ಪ್ರಯೋಗ ಮಾಡಿ ಕಳಿಸಿರ್ತಾರೆ.
ಈ ಡಾಕಿನಿ, ಶಾಕಿನಿ, ಯೋಗಿನಿ ಬಂದ್ಬಿಟ್ಟು ಈ ಭೂಲೋಕದ ದೇವತೆಗಳಲ್ಲ, ಈ ಭೂಲೋಕದ ಶಕ್ತಿಗಳಲ್ಲ ಇವರು. ಇವ್ರು ಬಂದ್ಬಿಟ್ಟು ಮೇಲ್ಗಡೆ ಲೋಕ ಇದೆಯಲ್ವಾ, ಆ ಮೇಲ್ಗಡೆ ಇರ್ತಕ್ಕಂಥ ಲೋಕದಲ್ಲಿ ಇರ್ತಕ್ಕಂಥ ದೇವತೆಗಳು. ಇವ್ರನ್ನ ಪ್ರಯೋಗ ಮಾಡಿಬಿಟ್ಟಾಗ ಇವರು ಗಾಳಿ ಮುಖಾಂತರ ಆಗಾಗ ಬಂದು ಬಂದು ತೊಂದರೆ ಕೊಡ್ತಾ ಇರ್ತಾರೆ. ಯಾರಿಗೆ? ಆ ಪ್ರಯೋಗ ಆಗಿರ್ತಕ್ಕಂತಹ ವ್ಯಕ್ತಿಗಳಿಗೆ. ತುಂಬ ಪವರ್ಫುಲ್ ಆಗಿರ್ತಕ್ಕಂತಹ ಒಂದು ಪ್ರಯೋಗ ಇದು. ಈ ಶಾಕಿನಿ, ಡಾಕಿನಿ, ಯೋಗಿನಿ ಇನ್ನು ಬೇರೆ ಬೇರೆ ಎಲ್ಲ ಬರ್ತಾರೆ, ಅವರೆಲ್ಲ ಪ್ರಯೋಗ ಮಾಡಿ ಬಿಡೋದು ಬಿಡ್ತಾರಲ್ವಾ, ಬಿಟ್ಟಾಗ ಇದಕ್ಕೆ ಪರಿಹಾರನೇ ಸಿಗೋದಿಲ್ಲ. ನೀವು ಎಷ್ಟೇ ಯಾವುದೇ ಮಂತ್ರವಾದಿ ಹತ್ರ ಹೋಗಿ, ಯಾವುದೇ ಜ್ಯೋತಿಷ್ಯರ ಹತ್ರ ಹೋಗಿ, ಯಾವುದೇ ದೇವಸ್ಥಾನಗಳಿಗೆ ಹೋಗಿ, ನೀವು ಎಲ್ಲೇ ಹೋದ್ರೂ ಇವ್ರನ್ನ ನಮ್ಮ ದೇಹದಿಂದ ತೆಗೆದುಹಾಕೋದಕ್ಕೆ ಅಷ್ಟು ಸುಲಭ ಅಲ್ಲ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂತಹ ಒಂದು ಶಕ್ತಿಗಳು ಇವರು. ಆ ಸಾವಿರ ಪಟ್ಟು ಇರ್ತಕ್ಕಂತಹ ಎನರ್ಜಿ ಬಂದು, ಶಕ್ತಿ ಬಂದು ನಮ್ಗೆ ಹತ್ತು ಪರ್ಸೆಂಟ್ ಇರ್ತಕ್ಕಂಥ ನಮಗೆ ತೊಂದರೆ ಕೊಟ್ಟು ಹೋದರು ಅಂದರೆ ನಾವು ಸುಧಾರಿಸ್ಕೊಳ್ಳೋದಕ್ಕೆ ಒಂದು ವಾರ ಆದರೂ ಬೇಕು. ಅಷ್ಟು ಒಂದು ಮೈ ಕೈ ನೋವು ಬರುತ್ತೆ, ಸುಸ್ತಾಗ್ಬಿಡುತ್ತೆ, ಒಂಥರ ಹಿಂಸೆ, ಒಂಥರ ಏನೋ ಆ ದೇಹದಲ್ಲಿ ಮನಸ್ಸಿನಲ್ಲಿ ಏನೋ ಆಗ್ತಾಯಿದೆ ಅನ್ನೋ ಥರ ಒಂಥರ ಫೀಲಿಂಗ್ಸು, ಅಥವಾ ಏನೇನೋ ನೋವು, ಒಂಥರ ಸೂಜಿ ಚುಚ್ಚಿದಂಗೆ ಆಗೋದು, ಅಥವಾ ಮೈಯೆಲ್ಲ ವೈಬ್ರೇಷನ್ ಆಗೋದು, ಇದಕ್ಕಿದ್ದಂಗೆ ಉಸಿರು ನಿಂತ್ಕೊಳ್ಳೋದು, ಅಥವಾ ಇದಕ್ಕಿದ್ದಂಗೆ ಉಸಿರು ಜೋರಾಗಿ ಉಸಿರಾಟ ಆಡೋದು, ಅಥವಾ ಯಾರೋ ಪಿನ್ ತಗೊಂಡು ಚುಚ್ತಾ ಇದ್ದಾರೆ ಅನ್ನೋ ಥರ ಫೀಲ್ ಆಗುತ್ತೆ. ಹಾಗೆ ನಂತರ ಕರೆಂಟ್ ಶಾಕ್ ಹೊಡೆದಂಗೆ ಆಗುತ್ತೆ ಕೆಲವರಿಗೆ. ಇನ್ನು ಕೆಲವ್ರಿಗೆ ಮೈಯೆಲ್ಲ ಉರಿ ಉರಿ ಆಗುತ್ತೆ. ಇನ್ನು ಕೆಲವರಿಗೆ ಸೆಕೆ ಅಂತ ಇದಕ್ಕಿದ್ದಂಗೆ ಸೆಕೆ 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 ತುಂಬ ಹೀಟ್ ಆಗಿಬಿಡುತ್ತೆ ಬಾಡಿ. ಇನ್ನು ಕೆಲವರಿಗೆ ತುಂಬ ಕೋಲ್ಡ್ ಆಗಿಬಿಡುತ್ತೆ ಬಾಡಿ. ಈ ಥರ ಸುಮಾರು ರೀತಿಯ ಅನುಭವಗಳಾಗುತ್ತೆ. ಈ ಶಾಕಿನಿ, ಡಾಕಿನಿ, ಯೋಗಿನಿ ಇವರು ಬಂದು ನಮಗೇನಾರ ತೊಂದರೆ ಕೊಟ್ಟು ಹೋದರು ಅಂದರೆ ತುಂಬ ಸಮಸ್ಯೆಗಳಾಗುತ್ತೆ. ಹಾಗೆಯೇ ಮನೆಯಲ್ಲಿದ್ದರೆ ಇದ್ದಕ್ಕಿದ್ದಂಗೆ ಜಗಳಗಳು ಸ್ಟಾರ್ಟ್ ಆಗುತ್ತೆ, ಗೊತ್ತೇ ಇರೋದಿಲ್ಲ. ಸಣ್ಣ ಸಣ್ಣ ಕಾರಣಕ್ಕೆಲ್ಲ ದೊಡ್ಡ ದೊಡ್ಡ ಜಗಳಗಳು ಆಗ್ಬಿಡ್ತದೆ. ಮನೆಯಲ್ಲಿ ಶಾಂತಿ ಅನ್ನೋದೇ ಇರೋದಿಲ್ಲ, ಸಂತೋಷ ಅನ್ನೋದೇ ಇರೋದಿಲ್ಲ, ಒಳ್ಳೊಳ್ಳೆ ಶುಭ ಕಾರ್ಯಗಳು ನಡೆಯೋದೇ ಇಲ್ಲ. ಆ ರೀತಿಯ ಒಂದು ಉಗ್ರ ಪ್ರಯೋಗಗಳಿವು. ಈ ಭೂಲೋಕದಲ್ಲಿರ್ತಕ್ಕಂತಹ ಶಕ್ತಿಗಳನ್ನು ಬಳಸ್ಕೊಂಡು ಪ್ರಯೋಗ ಮಾಡಿದ್ರೆ ತಡ್ಕೊಳ್ಬೋದು, ಅದನ್ನು ನಿವಾರಣೆ ಮಾಡ್ಬೋದು. ಆದರೆ ಈ ಬೇರೆ ಲೋಕದಲ್ಲಿರ್ತಕ್ಕಂತಹ ಶಕ್ತಿಗಳನ್ನು ಅವನ್ನ ಕರೆದು ಮಂತ್ರಶಕ್ತಿಯಿಂದ ಅವನ್ನ ಪ್ರಯೋಗ ಮಾಡಿ ಬಿಟ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ ವ್ಯಕ್ತಿಗೆ, ಆ ಮನೆಗೆ, ಆ ಪರಿವಾರಕ್ಕೆ, ಕುಟುಂಬಕ್ಕೆ, ಆ ವ್ಯಕ್ತಿಗಳಿಗೆ ತುಂಬ ಸಮಸ್ಯೆ ಆಗುತ್ತೆ, ತುಂಬ ತೊಂದರೆ ಆಗುತ್ತೆ. ಈ ರೀತಿ ಸಮಸ್ಯೆ ಇರ್ತಕ್ಕಂತಹ ವ್ಯಕ್ತಿಗಳು ಈ ಒಂದು ನರಸಿಂಹ ಸ್ವಾಮಿಯ ಸ್ವಯಂ ಸಿದ್ಧ Shabar mantraವನ್ನು ಜಪ ಮಾಡಿ ಸಿದ್ಧಿ ಮಾಡೋದ್ರಿಂದ ಅವರಿಗೆ ಒಂದು ರೀತಿಯ ಸು ರಕ್ಷಣಾತ್ಮಕ ಒಂದು ಕವಚ ನಿರ್ಮಾಣ ಆಗುತ್ತೆ ಅವರ ಸುತ್ತಲೂ. ನೋಡಿ, ಇದೊಂದು ಸ್ವಯಂ ಸಿದ್ಧ Shabar mantra ಅಂದರೆ ಸ್ವಯಂ ಸಿದ್ಧವಾಗಿ ಇರ್ತಕ್ಕಂತಹ ಒಂದು Shabar mantra ಇದು. ಹಾಗಾಗಿ ಇದನ್ನು ಹಾಗೆ ಬೇಕಾದ್ರೆ ಪ್ರಯೋಗ ಮಾಡಬಹುದು, ಅಥವಾ ವ್ರತ ಮಾಡಿ ಜಪ ಮಾಡಿ ಸಿದ್ಧಿ ಮಾಡಿಕೊಂಡು ಆ ನಂತರನೂ ಸಹ ಇದನ್ನು ಪ್ರಯೋಗ ಮಾಡ್ಕೊಳ್ಬಹುದು. ಈ ನರಸಿಂಹಸ್ವಾಮಿಯ ಸ್ವಯಂ ಸಿದ್ಧ ಶಾಬರ ಮಂತ್ರವನ್ನು ಜಪ ಮಾಡೋದ್ರಿಂದ ನಿಮ್ಮಲ್ಲಿರ್ತಕ್ಕಂಥ ಶಾಕಿನಿ, ಡಾಕಿನಿ, ಯೋಗಿನಿ ಇನ್ನು ಮುಂತಾದ ಬೇರೆ ಲೋಕದ ದುಷ್ಟಶಕ್ತಿಗಳ ಒಂದು ಶಕ್ತಿ ಬಿಟ್ಟು ಹೊರಟೋಗ್ಬಿಡುತ್ತೆ ನಿಮ್ಮನ್ನು. ಆ ನಂತರ ನಿಮ್ಮ ಸುತ್ತಲೂ ಒಂದು ರೀತಿಯ ರಕ್ಷಣಾ ಕವಚ ನಿರ್ಮಾಣ ಆಗುತ್ತೆ. ಹಾಗೆ ಈ ಮಂತ್ರವನ್ನು ಜಪ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ದುಷ್ಟಶಕ್ತಿಗಳೆಲ್ಲ ನಿಮ್ಮ ಮನೆಯನ್ನು ಬಿಟ್ಟು ಹೊರಗಡೆ ಹೊರಟೋಗ್ಬಿಡ್ತದೆ. ನಿಮ್ಮ ಮನೆಗೂ ಸಹ ಒಂದು ರಕ್ಷಣಾ ಕವಚ ನಿರ್ಮಾಣ ಆಗುತ್ತೆ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂತಹ ನರಸಿಂಹಸ್ವಾಮಿಯ ಈ ಸಿದ್ಧ ಶಾಬರ ಮಂತ್ರ. ನೋಡಿ, ಇನ್ನೊಂದು ವಿಷಯ ಹೇಳೋದು ಮರ್ತುಬಿಟ್ಟೆ. ಯಾರಿಗೆ ಈ ಡಾಕಿನಿ, ಶಾಕಿನಿ, ಯೋಗಿನಿ ಇಂತಹ ಶಕ್ತಿಗಳ ಒಂದು ತೊಂದರೆ ಇರುತ್ತೆ, ಸಮಸ್ಯೆ ಇರುತ್ತೆ ಅಥವಾ ಕಾಟ ಇರುತ್ತೆ, ಅಂಥವ್ರಿಗೆ ಕೆಲವೊಂದು ಕಾಯಿಲೆಗಳು ಬಂದುಬಿಡ್ತದೆ. ಆ ಕಾಯಿಲೆ ಬಂದರೆ ಕಾರಣನೇ ಇರೋದಿಲ್ಲ, ಆ ರೀತಿಯ ಕಾಯಿಲೆಗಳು ಬಂದುಬಿಡ್ತದೆ. ಆ ಬಂದಿರತಕ್ಕಂಥ ಕಾಯಿಲೆಗಳು, ರೋಗಗಳು ವಾಸಿನೇ ಆಗೋದಿಲ್ಲ. ನೀವು ಎಷ್ಟೇ ಹಾಸ್ಪಿಟ್ಲಿಗೆ ಹೋಗಿ ಏನೇ ಟ್ರೀಟ್ಮೆಂಟ್ ತೊಗೊಂಡ್ರೂ ಈ ಕಾಯಿಲೆಗಳು ವಾಸಿ ಆಗಲ್ಲ. ತಾತ್ಕಾಲಿಕವಾಗಿ ಆ ಮೆಡಿಸನ್ ಪವರ್ ಮುಗ್ದೋದ್ಮೇಲೆ ಮತ್ತೆ ಈ ಶಕ್ತಿಗಳ ಸಮಸ್ಯೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಸುಮಾರು ರೀತಿಯ ಕಾಯಿಲೆಗಳು ಬರೋದಕ್ಕೂ ಸಹ ಈ ಒಂದು ಯೋಗಿನಿ, ಡಾಕಿನಿ, ಶಾಕಿನಿ ಇಂತಹ ಒಂದು ಶಕ್ತಿಗಳ ಪ್ರಯೋಗ ಕಾರಣ ಆಗಿರ್ತದೆ. ಯಾರಿಗೆ ದೀರ್ಘಕಾಲದ ನಾನು ಹೇಳಿರ್ತಕ್ಕಂಥ ಈ ಅನುಭವಗಳು, ಈ ಸಿಂಪ್ಟಮ್ಸ್ ಎಲ್ಲ ಇದೆ, ಅವರಿಗೆ ಸಮಸ್ಯೆ ಇದು ಡಾಕಿನಿ, ಶಾಕಿನಿ ಅಥವಾ ಯೋಗಿನಿಯ ಸಮಸ್ಯೆ ಇದೆ ಅಂತ ತಿಳ್ಕೊಳ್ಬಹುದು. ನಿಮ್ಗಾಗೋ ಅನುಭವನೇ ಮುಖ್ಯ ಇಲ್ಲಿ. ಯಾರು ಏನೇ ಹೇಳಲಿ, ಯಾರು ಏನೇ ಬಿಡಲಿ, ನಿಮ್ಗೆ ಏನು ಅನುಭವ ಆಗ್ತಾಯಿದೆ ಅದೇ ಸತ್ಯ. ನಿಮ್ಗೆ ನಾನು ಹೇಳಿರ್ತಕ್ಕಂಥ ಈ ಎಲ್ಲ ರೀತಿಯ ಅನುಭವ ಆಗ್ತಾಯಿದೆ ಅಂದರೆ ನಿಮಗೆ ಯಾವುದೋ ಡಾಕಿನಿದೋ ಅಥವಾ ಶಾಕಿನಿದೋ ಅಥವಾ ಯೋಗಿನಿದೋ ಇದನ್ನು ಯಾರೋ ಪ್ರಯೋಗ ಮಾಡಿ ಬಿಟ್ಟಿರ್ತಾರೆ, ನಿಮ್ಮ ಮೇಲೆ ಚೂ ಬಿಟ್ಟಿರ್ತಾರೆ. ನಿಮಗೆ ತೊಂದರೆ ಕೊಡಲಿ, ನಿಮ್ಮನ್ನ ಹಾಳು ಮಾಡಲಿ, ನಿಮ್ಮನ್ನ ಸಾಯಿಸಲಿ, ನಿಮ್ಮ ಇಡೀ ಪರಿವಾರ ಸಮೇತ ನೀವು ಕಾಯಿಲೆ ರೋಗಗಳಿಂದ ನರಳಲಿ, ನಿಮ್ಮ ಮನೆ ಸ್ಮಶಾನ ಆಗಲಿ ಅಂತ ಅಂದ್ಬಿಟ್ಟು ಈ ರೀತಿಯ ಪ್ರಯೋಗಗಳನ್ನು ಮಾಡಿ ಬಿಟ್ಟಿರ್ತಾರೆ. ಹಾಗಾಗಿ ನೋಡಿ, ಈ ಒಂದು ಶಾಬರ ಮಂತ್ರವನ್ನು ನೀವು ಜಪ ಮಾಡಿ ನಿಮ್ಮ ಸಮಸ್ಯೆನ ನೀವೇ ಪರಿಹಾರ ಮಾಡಿಕೊಳ್ಬಹುದು. ನೋಡಿ, ಈಗ ಈ ಒಂದು ವ್ರತಕ್ಕೆ, ಈ ಒಂದು ಸಾಧನೆಗೆ ಇರ್ತಕ್ಕಂತಹ ನೀತಿ ನಿಯಮಗಳ ಬಗ್ಗೆ ತಿಳಿಸ್ತೀನಿ. ಹಾಗೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳ ಬಗ್ಗೆ ನಾನು ಸಹ ತಿಳಿಸ್ತೀನಿ, ತಿಳ್ಕೊಳ್ಳಿ. ನೋಡಿ, ಇದಕ್ಕೆ ಈ ಒಂದು ಸಾಧನೆಗೆ ರುದ್ರಾಕ್ಷಿ ಮಾಲೆ ಬೇಕಾಗುತ್ತೆ. ಈ ರುದ್ರಾಕ್ಷಿ ಮಾಲೆ ಶಾಬರ ಮಂತ್ರದಿಂದ ಪ್ರಾಣ ಪ್ರತಿಷ್ಠಾಪನೆ ಪೂಜೆಯಾಗಿ ಸಿದ್ಧಿಯಾಗಿರಬೇಕು. ಅಂತಹ ರುದ್ರಾಕ್ಷಿ ಮಾಲೆಯನ್ನು ನೀವು ಬಳಸಿದ್ರೆ ಅದು ನಿಮಗೆ, ನೀವು ಅದನ್ನು ಬಳಸೋದ್ರಿಂದ ನಿಮಗೆ ಹೆಚ್ಚಿನ ಒಂದು ಶಕ್ತಿ ಸಿಗುತ್ತೆ. ಆದಷ್ಟು ಬೇಗನೆ ಮಂತ್ರ ಸಿದ್ಧಿಯಾಗುತ್ತೆ, ನಿಮಗೆ ಹೆಚ್ಚಿನ ಒಂದು ಫಲ ಸಿಗುತ್ತೆ.
ಹಾಗೆ ಅಂಗಡಿನಲ್ಲಿ ತಂದು ಹಾಗೆ ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಮಾಡ್ದೇ ಹಾಗೆ ಜಪ ಮಾಡಿದ್ರೆ ಅದು ಸಿದ್ಧಿಯಾಗೋದಿಲ್ಲ. ನಿಮ್ಮ ಈ ರೀತಿಯ ಪ್ರಾಣ ಪ್ರತಿಷ್ಠಾಪನೆ ಆಗಿರ್ತಕ್ಕಂತಹ ರುದ್ರಾಕ್ಷಿ ಮಾಲೆ ಅಥವಾ ಬೇರೆ ಏನೇ ಯಂತ್ರ ಮಂತ್ರ ತಂತ್ರಗಳು ಬೇಕಾಗಿದ್ದರೆ ನೀವು ನಮ್ಮನ್ನು ಸಂಪರ್ಕಿಸಿದ್ರೆ, ನಮಗೆ ವಾಟ್ಸಪ್ ಕಾಲ್ ಮಾಡಿದ್ರೆ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿದ್ರೆ ಅಥವಾ ಫೋನ್ ಮಾಡಿದ್ರೆ ನಿಮಗೆ ನಾವು ಆ ಒಂದು ಸಾಮಗ್ರಿಗಳನ್ನು ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಮಾಡಿ ಕಳಿಸ್ಕೊಡ್ತೀವಿ. ನೋಡಿ, ಇದಕ್ಕೆ ಬೇಕಾಗಿರ್ತಕ್ಕಂಥ ಮಾಲೆ ರುದ್ರಾಕ್ಷಿ ಮಾಲೆ. ಇದಕ್ಕೆ ದಿಕ್ಕು ಬಂದ್ಬಿಟ್ಟು ಯಾವ ದಿಕ್ಕು ಬೇಕಾದ್ರೂ ನೀವು ಕುತ್ಕೊಂಡು ಜಪ ಮಾಡ್ಬೋದು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇದಕ್ಕೆ ಯಾವುದೇ ರೀತಿ ನಿಯಮ ಇಲ್ಲ. ಹಾಗೆ ಆಸನ, ಆಸನದ ಮೇಲೂ ಸಹ ನೀವು ಯಾವುದೇ ರೀತಿಯ ಬಣ್ಣದ ಬಟ್ಟೆಯನ್ನು ನೀವು ಹಾಕ್ಕೊಂಡು ಕುತ್ಕೊಂಡು ಜಪ ಮಾಡಬಹುದು. ನೀವು ವಸ್ತ್ರ, ನೀವು ಧಾರಣೆ ಮಾಡ್ತಕ್ಕಂಥ ವಸ್ತ್ರವೂ ಕೂಡ ಯಾವುದೇ ಬಣ್ಣದ ಒಂದು ವಸ್ತ್ರ ಆಗಿದ್ರೂ ಪರವಾಗಿಲ್ಲ. ಅಥವಾ ಮಂಟಪದ ಮೇಲೂ ಸಹ ನೀವು ಯಾವುದೇ ರೀತಿಯ ಒಂದು ಬಣ್ಣದ ವಸ್ತ್ರವನ್ನು ನೀವು ಹಾಕಿ ಪೂಜೆ ಮಾಡಬಹುದು. ಅಥವಾ ನಿಮ್ಗೇನಾದರೂ ಅನುಕೂಲ ಇದ್ದರೆ ಹಳದಿ ಬಣ್ಣದ ಒಂದು ಬಟ್ಟೆಯನ್ನು ತಗೊಂಡು ನೀವು ಧಾರಣೆ ಮಾಡಬೇಕಾಗತ್ತೆ. ಹಾಗೆ ಹಳದಿ ಬಣ್ಣದ ಒಂದು ಬಟ್ಟೆನ ಮಂಟಪದ ಮೇಲೆ ಹಾಕಬೇಕಾಗತ್ತೆ. ಹಾಗೆ ಆಸನ, ನೀವು ಕುಳಿತುಕೊಳ್ತಕ್ಕಂಥ ಆಸನದ ಮೇಲೂ ಸಹ ಹಳದಿ ಬಣ್ಣದ ಒಂದು ಬಟ್ಟೆಯನ್ನು ಹಾಕಿ ಕುತ್ಕೊಂಡು ನೀವು ಜಪ ಮಾಡಬಹುದು. ಪ್ರಾರಂಭ ನೋಡಿ, ಈ Shabar mantraವನ್ನು ಪ್ರಾರಂಭ ಮಾಡಬೇಕಂದ್ರೆ ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗಿನ ಜಾವ ಮೂರು ಗಂಟೆ ತನಕ ಸಮಯ ಇರೋದು. ಹಾಗೂ ಸಹ ಮಾಡಬಹುದು. ಅಥವಾ ನಿಮ್ಮ ಕೈಲಿ ರಾತ್ರಿ ನೈಟ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದರೆ ನೀವು ಬೆಳಗಿನ ಜಾವ ಬ್ರಹ್ಮ ಮುಹೂರ್ತದಲ್ಲಿ ನಾಲ್ಕು ಗಂಟೆಯಿಂದ ಆರು ಗಂಟೆ ಗಂಟ ಬ್ರಹ್ಮ ಮುಹೂರ್ತ ಇರ್ತದೆ. ಆ ಒಂದು ಸಮಯದಲ್ಲೂ ಸಹ ನೀವು ಎದ್ದು ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಈ ಒಂದು ಜಪವನ್ನು ನೀವು ಮಾಡಬಹುದು. ಆಮೇಲೆ ಪ್ರಾರಂಭ ಮಾಡ್ತಕ್ಕಂಥ ದಿನ ನೋಡಿ, ರವಿವಾರ ಅಂದರೆ ಈ ಭಾನುವಾರ ಒಂದು ಈ ಒಂದು ಸಾಧನೆಯನ್ನು ನೀವು ಪ್ರಾರಂಭ ಮಾಡಬಹುದು. ಹಾಗೆ ಒಳ್ಳೆಯ ಮುಹೂರ್ತಗಳಿದ್ದರೆ ಅಥವಾ ಒಳ್ಳೆಯ ಸಿದ್ಧಿ ಯೋಗ ಇದ್ದರೆ ಅಂತಹ ದಿನಗಳಲ್ಲೂ ಸಹ ನೀವು ಈ ಒಂದು ಸಾಧನೆಯನ್ನು ಪ್ರಾರಂಭ ಮಾಡಬಹುದು. ಹಾಗೆ ಮಂಟಪದ ಮೇಲೆ ಇಡೋದಕ್ಕೆ ದೇವರು ಬಂದ್ಬಿಟ್ಟು ನರಸಿಂಹಸ್ವಾಮಿಯ ಒಂದು ಫೋಟೋ ಇಡಬೇಕಾಗತ್ತೆ. ಕೆಲವರಿಗೆ ನರಸಿಂಹಸ್ವಾಮಿ ಫೋಟೋ ಇಲ್ಲ ಅಂತಂದರೆ ಅಂಥವರು ವಿಷ್ಣುವಿನ ಫೋಟೋ ಇಡ್ಬೋದು, ಅಥವಾ ರಾಮನ ಫೋಟೋ ಇಡ್ಬೋದು, ಅಥವಾ ಕೃಷ್ಣನ ಫೋಟೋ ಇಡಬಹುದು. ಇಟ್ಟು ಈ ಒಂದು ಸಾಧನೆಯನ್ನು ಮಾಡಬಹುದು. ಅಥವಾ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ದೇವರಿದ್ದರೆ ಆ ದೇವ್ರ ಫೋಟೋ ಸಹ ಫೋಟೋನ ಸಹ ಇಟ್ಟು ಈ ಒಂದು ಸಾಧನೆಯನ್ನು ಮಾಡಬಹುದು. ಹಾಗೆ ದೀಪ, ಇದಕ್ಕೆ ದೀಪಕ್ಕೆ ಎಣ್ಣೆ ಬಂದ್ಬಿಟ್ಟು ಸಾಸಿವೆ ಎಣ್ಣೆ ಬೇಕಾದ್ರೂ ಬಳಸಬಹುದು, ಅಥವಾ ತುಪ್ಪವನ್ನು ಸಹ ಬೇಕಾದ್ರೂ ಬಳಸಬಹುದು, ನಿಮ್ಮ ನಿಮ್ಮ ಅನುಕೂಲ. ಹಾಗೆ ಜಪ, ಪ್ರತಿದಿನ ಐದು ಮನೆ ಜಪ ಮಾಡಬೇಕಾಗತ್ತೆ. ವ್ರತ ನೋಡಿ, ಈ ಒಂದು ಸಾಧನೆಗೆ ಹನ್ನೊಂದು ದಿನಗಳ ಕಾಲ ವ್ರತ ಬೇಕಾದ್ರೂ ಮಾಡಬಹುದು, ಅಥವಾ ಇಪ್ಪತ್ತೊಂದು ದಿನಗಳ ಕಾಲ ವ್ರತ ಮಾಡಬಹುದು. ಹಾಗೆ ಕೊನೆಯಲ್ಲಿ ಹವನ ಸಹ ಮಾಡಬಹುದು. ಹೋಮ, ಹೋಮವನ್ನು ಸಹ ನೂರ ಎಂಟು ಮಂತ್ರಗಳನ್ನು ಹೇಳಿ ಹೋಮವನ್ನು ಸಹ ಮಾಡಬಹುದು.
ನೋಡಿ, ಇಷ್ಟು ಈ ಒಂದು ಸಾಧನೆಯ ನೀತಿ ನಿಯಮ ಸಾಮಗ್ರಿಗಳು. ಈಗ ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಮುಗಿಸ್ಕೊಂಡು ಬಂದ್ಬಿಟ್ಟು ನಿಮ್ಮ ದೇವ್ರ ಕೋಣೆಯಲ್ಲಿ ಆಮೇಲೆ ಇದನ್ನು ಈ ಒಂದು ಸಾಧನೆಯನ್ನು ಮನೆಯ ಒಳಗಡೆ ಮಾಡಬಹುದು. ಈ ಒಂದು ಸಾಧನೆಯನ್ನು ಮನೆಯ ಒಳಗಡೆ ಸಾಧನೆ ಮಾಡಬಹುದು. ನೋಡಿ, ಈಗ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಬಂದ್ಬಿಟ್ಟು ದೇವ್ರ ಮನೆಯಲ್ಲಿ ಕುತ್ಕೊಳ್ಳಿ. ನಿಮಗೆ ಏಕಾಂತವಾದ ಕೋಣೆ ಇದ್ದರೆ ತುಂಬ ಒಳ್ಳೆಯದು, ಅಥವಾ ಇಲ್ಲ ಅಂದರೆ ದೇವರ ಮನೆಯಲ್ಲೇ ಕುತ್ಕೊಂಡು ಜಪ ಮಾಡಬಹುದು. ಅಲ್ಲಿ ಮಂಟಪದ ಮೇಲೆ ಇರ್ತಕ್ಕಂತಹ ಎಲ್ಲ ದೇವರುಗಳಿಗೂ ಪಂಚೋಪಚಾರ ಪೂಜೆ ಮಾಡಿ. ಪಂಚೋಪಚಾರ ಪೂಜೆ ಅಂದರೆ ಐದು ರೀತಿಯ ಪೂಜೆ. ಅಂದರೆ ಧೂಪದಿಂದ, ದೀಪದಿಂದ, ಪುಷ್ಪದಿಂದ, ಆರತಿಯಿಂದ, ಅಕ್ಷತೆಯಿಂದ, ಈ ಥರ ಯಾವುದಾದ್ರೂ ಸರಿ ಒಟ್ಟು ಐದು ರೀತಿಯ ಪೂಜೆ ಮಾಡಬೇಕಾಗತ್ತೆ. ಇದನ್ನು ಪಂಚೋಪಚಾರ ಪೂಜೆ ಅಂತ ಕರೀತಾರೆ. ನೀವು ಪ್ರತಿದಿನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ಥರ ಪೂಜೆ ಮಾಡಿ ಮುಗಿಸಿ. ಕಳಸ ಇಡಿ, ದೀಪ ಹಚ್ಕೊಳ್ಳಿ, ಆಮೇಲೆ ನೈವೇದ್ಯ ಇಡಬೇಕಾಗತ್ತೆ. ನೀವು ಯಾವುದೇ ಪೂಜೆ ಸಾಧನೆ ಮಾಡಬೇಕಾದ್ರೆ ಪ್ರತಿದಿನ ನೀವು ಹೇಗೆ ಊಟ ಮಾಡ್ತೀರೋ ಪ್ರತಿದಿನ ಅದೇ ಥರ ದೇವ್ರಿಗೂ ಸಹ ನೈವೇದ್ಯವನ್ನು ಇಡಬೇಕಾಗತ್ತೆ. ಕುಡಿಯೋದಕ್ಕೆ ಒಂದು ಲೋಟದಲ್ಲಿ ಶುದ್ಧವಾಗಿರ್ತಕ್ಕಂಥ ಒಂದು ಜಲ, ನೀರನ್ನು ಇಡಬೇಕಾಗತ್ತೆ. ನನಗೆ ಮೊನ್ನೆ ಒಬ್ಬರು ಕಮೆಂಟ್ಸಲ್ಲಿ ಒಬ್ಬರು ಕೇಳಿದರು, ನಮ್ಮ ವ್ಯೂವರ್ಸ್ ಒಬ್ಬರು, ಗುರುಗಳೇ ನಾನು ಹಿಂಗೆ ಏನೋ ಒಂದು ಸ್ವೀಟ್ ಮಾಡಿ ನೈವೇದ್ಯಕ್ಕೆ ಒಂದು ಸ್ವೀಟ್ ಮಾಡ್ತಾಯಿದ್ದೆ, ಮಾಡುವಾಗ ಸಕ್ಕರೆ ಜಾಸ್ತಿ ಹಾಕ್ಲೋ ಕಡಿಮೆ ಹಾಕ್ಲೋ ಅಂತ ನನಗೆ ಡೌಟ್ ಬಂತು. ಯಾಕೆಂದರೆ ನನಗೆ ಶುಗರ್ ಇದೆ, ಹಾಗಾಗಿ ನಾನು ಸ್ವೀ ನೀವು ಹೇಳಿದ್ರಿ ಇದು ಪ್ರಸಾದನ ಲಾಸ್ಟಿಗೆ ಎಲ್ಲರೂ ತಿನ್ನಬೇಕು, ಅಥವಾ ಈ ಪೂಜೆ ಎಲ್ಲ ಮುಗಿದ ನಂತರ ಈ ಪ್ರಸಾದವನ್ನು, ಈ ನೈವೇದ್ಯವನ್ನು ನೀವು ಸ್ವತಃ ಪೂರ್ತಿಯಾಗಿ ತಿನ್ನಬೇಕು ಅಂತ ಹೇಳಿದ್ರಿ. ಹಾಗಾಗಿ ನಾನು ಈ ನೈವೇದ್ಯ ಮಾಡುವಾಗ ನನಗೆ ಶುಗರ್ ಇದೆ, ಸಕ್ಕರೆ ಕಾಯಿಲೆ ಇದೆ, ನಾನು ತಿನ್ನಬೇಕಾದ್ರೆ ಶುಗರ್ ಕಮ್ಮಿ, ಸಕ್ಕರೆ ಕಮ್ಮಿ ಹಾಕಬೇಕು, ಅದಕ್ಕೆ ಸಕ್ಕರೆ ಕಡಿಮೆ ಹಾಕ್ಲೋ ಜಾಸ್ತಿ ಹಾಕ್ಲೋ ಅಂತ ನನಗೆ ಯೋಚನೆ ಬಂತು. ಈ ರೀತಿ ಸಮಸ್ಯೆ ಇದ್ದಾಗ ನಾವು ಏನು ಮಾಡಬೇಕು ಅಂತ ಕೇಳಿದರು. ನೋಡಿ, ಇದಕ್ಕೆ ಉತ್ತರ ಬಂದ್ಬಿಟ್ಟು, ನೀವೇ ದೇವರು, ದೇವರೇ ನೀವು. ನಿಮಗೆ ಸಕ್ಕರೆ ಕಾಯಿಲೆ ಇದೆ, ಶುಗರ್ ಇದೆ ಅಥವಾ ಅಂತಂದರೆ ನೀವು ಸಕ್ಕರೆ ಪ್ರಮಾಣ ಕಡಿಮೆ ತಿನ್ನಬೇಕು ಅಂದರೆ ನೀವು ಪೂಜೆ ಮಾಡ್ತಕ್ಕಂಥ ದೇವ್ರಿಗೂ ಸಹ ಅದೇ ಥರನೇ ರೆಡಿ ಮಾಡಿ ಇಡಿ, ಸಕ್ಕರೆ ಕಡಿಮೆ ಹಾಕಿನೇ ಇಡಿ. ಅಂದರೆ ನೀವು ಹೇಗೋ ನಿಮ್ಮ ನಿಮ್ಮಲ್ಲಿರ್ತಕ್ಕಂಥ ದೇವರು ಸಹ ಹಾಗೇನೆ. ನೀವೇನು ತೊಗೊಳ್ತೀರೋ ನಿಮ್ಮ ದೇವರು ಸಹ ಅದೇ ರೀತಿ ತೊಗೊಳುತ್ತೆ. ನೀವೇನು ಸ್ವೀಕರಿಸ್ತೀರೋ ನಿಮ್ಮ ದೇವರು ಸಹ ಅದೇ ರೀತಿ ಸ್ವೀಕರಿಸುತ್ತೆ, ಅದೇ ರೀತಿ ಸ್ವೀಕರಿಸುತ್ತೆ. ಹಾಗಾಗಿ ಜಾಸ್ತಿ ಸ್ವೀಟ್ ಹಾಕಿ ತಿಂದ್ಬಿಟ್ಟು ಮತ್ತೆ ಶುಗರ್ ಜಾಸ್ತಿ ಮಾಡಿಕೊಂಡು ವ್ರತವನ್ನು ಮಾಡ್ದೇ ಇನ್ಕಂಪ್ಲೀಟ್ ಮಾಡ್ಕೊಳ್ಳೋ ಬದಲು ನಿಮ್ಗೆ ಹೇಗೆ ಬೇಕೋ ಹೇಗೆ ಇಷ್ಟನೋ ಅದೇ ರೀತಿ ಮಾಡಿ, ಅದೇ ರೀತಿ ನೈವೇದ್ಯವನ್ನು ಇಟ್ಟು ಅದನ್ನು ನೀವು ಸ್ವೀಕರಿಸಿ ತಿನ್ನಬಹುದು. ಇದು ನಾನು ಹೇಳಿದ ಅರ್ಥ ಆಗಿರಬೇಕು ಅನಿಸುತ್ತೆ ನಿಮಗೆ.
ಈಗ ನನಗೆ ಯಾವುದೋ ಒಂದು ಊಟ ಇಷ್ಟ ಇರೋದಿಲ್ಲ, ನನ್ನ ಪರಮಾತ್ಮಂಗೂ ಅದು ಇಷ್ಟ ಇರೋದಿಲ್ಲ, ಅದನ್ನು ಮಾಡಿ ಇಡೋವಂಥ ಅವಶ್ಯಕತೆ ಇಲ್ಲ. ನನಗೇನು ಇಷ್ಟನೋ ನನ್ನ ನನ್ನ ದೇವ್ರಿಗೆ ಅದನ್ನು ನಾನು ಇಡ್ತೀನಿ. ಆಗ ನನ್ನ ಆತ್ಮದಲ್ಲಿರ್ತಕ್ಕಂತಹ ಆ ದೇವ್ರಿಗೂ ಸಂತೃಪ್ತಿ ಆಗುತ್ತೆ, ನನಗೂ ಸಂತೃಪ್ತಿ ಆಗುತ್ತೆ. ಈ ರೀತಿ ಮಾಡಿ. ಅಂದರೆ ನೀವೇ ದೇವರು, ದೇವರೇ ನೀವು, ಆ ರೀತಿ ಮನೋಭಾವನೆಯಲ್ಲಿ ಮಾಡ್ಕೊಳ್ಳಿ. ಆವಾಗ ಆದಷ್ಟು ಬೇಗನೆ ಆ ಪರಮಾತ್ಮ, ಆ ದೇವರು ನಿಮಗೆ ಬೇಗ ಸಿದ್ಧಿ ಆಗಿಬಿಡ್ತಾರೆ. ನೋಡಿ, ಈಗ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿದ ನಂತರ ರುದ್ರಾಕ್ಷಿ ಮಾಲೆ ತಗೊಂಡು ಜಪ ಪ್ರಾರಂಭ ಮಾಡಿ. ನೋಡಿ, ಮಂತ್ರವನ್ನು ಜಪ ಮಾಡೋಕ್ಕಿಂತ ಮುಂಚೆ ನೀವು ಬೈ ಹಾರ್ಟ್ ಮಾಡ್ಕೊಂಡಿರಬೇಕು, ಮಂತ್ರಗಳನ್ನು ಕಂಠಸ್ಥ ಮಾಡ್ಕೊಂಡಿರಬೇಕು. ಕಂಠಸ್ಥ ಮಾಡಿಕೊಂಡು ಆ ನಂತರ ಜಪ ಮಾಡಿದ್ರೆ ನಿಮಗೆ ಕಣ್ಮುಚ್ಕೊಂಡು ನಿಮಗೆ ಬೇಗನೆ ಫಲ ಸಿಗುತ್ತೆ. ಹಾಗಾಗಿ ಎಲ್ಲ ಮಂತ್ರಗಳನ್ನು ಕಂಠಸ್ಥ ಮಾಡ್ಕೊಳ್ಳಿ, ಬೈ ಹಾರ್ಟ್ ಮಾಡ್ಕೊಳ್ಳಿ. ನೋಡಿ, ಈಗ ಗಣಪತಿಯ ಮಂತ್ರವನ್ನು ಜಪ ಮಾಡಿ. ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ ಅಂತಕ್ಕಂತಹ ಈ ಗಣಪತಿ ಮಂತ್ರವನ್ನು, ಬೀಜಾಕ್ಷರ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಾರಿ ಜಪ ಮಾಡಿ. ಅದಾದ ನಂತರ ನೀವು ನವಗ್ರಹ ಮಂತ್ರವನ್ನು ಜಪ ಮಾಡಿ. ಓಂ ಬ್ರಹ್ಮಮುರಾರಿ ತ್ರಿಪುರಾಂತಕಾರಿ ಭಾನು ಶಶಿ ಭೂಮಿ ಸುತೋ ಬುಧಶ್ಚ ಗುರುಶ್ಚ ಶುಕ್ರ ಶನಿ ರಾಹುಕೇತವ ಸರ್ವೇ ಗ್ರಹಂ ಶಾಂತಿಕರಾಭವಂತು. ನವಗ್ರಹ ಮಂತ್ರ ಒಂಬತ್ತು ಸಾರಿ ಆದರೂ ಹೇಳಿ ಅಥವಾ ಇಪ್ಪತ್ತೊಂದು ಸಾರಿ ಆದರೂ ಹೇಳಿ. ಇದಾದ ನಂತರ ನೀವು ಗುರುವಿನ ಪೂಜೆ ಮಾಡಬೇಕಾಗತ್ತೆ. ನಿಮ್ಮ ಗುರುಗಳಿದ್ದರೆ ಆ ಗುರುವಿಗೆ ಪೂಜೆ ಮಾಡಿ, ಆ ಗುರುಗಳು ಕೊಟ್ಟಿರ್ತಕ್ಕಂತಹ ಗುರು ಮಂತ್ರವನ್ನು ಜಪ ಮಾಡಿ. ಅಥವಾ ಒಂದು ನಿಮ್ಗೆ ಯಾರು ಗುರುಗಳು ಇಲ್ಲ ಅಂತಂದರೆ ನೀವು ಈಶ್ವರನ ಈ ಒಂದು ಸಾಧನೆಗೆ ಗುರುವಾಗಿ ಸ್ವೀಕರಿಸಬಹುದು. ಈಶ್ವರನ ಗುರು ಮಂತ್ರ ಈ ರೀತಿ ಇದೆ: ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಈ ಪಂಚಾಕ್ಷರಿ ಮಂತ್ರವನ್ನು ನೂರ ಎಂಟು ಸಾರಿ ಜಪ ಮಾಡಿ. ಅಥವಾ ಶ್ರೀ ಕೃಷ್ಣ ಪರಮಾತ್ಮನನ್ನು ಸಹ ನೀವು ಈ ಒಂದು ಸಾಧನೆಗೆ ಗುರುವಾಗಿ ಸ್ವೀಕರಿಸಬಹುದು. ಕೃಷ್ಣನ ಗುರುಮಂತ್ರ ಈ ರೀತಿ ಇದೆ: ಕ್ಲೀಂ ಕೃಷ್ಣಾಯ ನಮಃ, ಕ್ಲೀಂ ಕೃಷ್ಣಾಯ ನಮಃ, ಕ್ಲೀಂ ಕೃಷ್ಣಾಯ ನಮಃ. ಈ ಕೃಷ್ಣನ ಗುರುಮಂತ್ರವನ್ನು ನೂರ ಎಂಟು ಸಾರಿ ಜಪ ಮಾಡಿ. ಹಾಗೆ ನಿಮ್ಮ ಪಿತೃಗಳಿದ್ರೆ ಅವರ ಹತ್ರನೂ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ ದೇವರುಗಳಿದ್ದರೆ ಅವರ ಹತ್ರನೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರು ಇದ್ದರೆ ಅವ್ರಿಗೂ ಒಂದು ಪೂಜೆ ಮಾಡಿ ಅವ್ರ ಹತ್ರನೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಂಕಲ್ಪ ಮಾಡ್ಕೊಳ್ಬೇಕು. ಏನಂತ, ನಿಮ್ಮ ಬಲಗೈ ಹಸ್ತದ ಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹೇಳಿ, ಆವತ್ತಿನ ದಿನದ ವಾರ, ನಕ್ಷತ್ರ, ತಿಥಿ ಏನೇನಿದೆ ಅವೆಲ್ಲವನ್ನ ಹೇಳಿ. ಏನು ಗೊತ್ತಿಲ್ಲ ಅಂದರೆ ಆವತ್ತಿನ ವಾರವನ್ನಾದರೂ ಹೇಳಿ. ಹೇಳ್ಬಿಟ್ಟು ಇಂಥ ದಿನ ನಾನು, ಇಂಥವರ ಮಗಳಾದಂತಹ ನಾನು, ಇಂಥವರ ಮಗನಾದಂಥ ನಾನು, ಇಷ್ಟು ವಯಸ್ಸುಳ್ಳ ನಾನು ಈ ದಿನ ನರಸಿಂಹಸ್ವಾಮಿಯ ವ್ರತವನ್ನು ಕೈಗೊಳ್ತಾ ಇದ್ದೀನಿ.
ನನ್ನಲ್ಲಿರ್ತಕ್ಕಂಥ ಈ ಯಾವ್ಯಾವ ಸಮಸ್ಯೆ ಇದೆ ಆ ಸಮಸ್ಯೆಗಳನ್ನೆಲ್ಲ ಎಲ್ಲವನ್ನು ಹೇಳಿ, ಅಥವಾ ನಿಮ್ಮಲ್ಲಿರ್ತಕ್ಕಂಥ ರೋಗಗಳು ವಾಸಿಯಾಗದೇ ಇರ್ತಕ್ಕಂಥ ದೀರ್ಘಕಾಲದ ರೋಗಗಳು ಏನಾದರೂ ಇದ್ದರೆ ಇವೆಲ್ಲವೂ ವಾಸಿಯಾಗಲಿ ಅಂತ ಅಂದ್ಬಿಟ್ಟು, ಅಥವಾ ನನ್ನ ಮನೆಯಲ್ಲಿ ಅಥವಾ ನನ್ನ ದೇಹದಲ್ಲಿ ಶಾಕಿನಿ, ಡಾಕಿನಿ, ಯೋಗಿನಿ ಇಂತಹ ಬೇರೆ ಗ್ರಹದ ದುಷ್ಟಶಕ್ತಿಗಳ ಕಾಟ, ಸಮಸ್ಯೆ, ತೊಂದರೆ ಇದ್ದರೆ ಅವೆಲ್ಲವೂ ನಿವಾರಣೆ ಆಗಲಿ, ನಾಶ ಹೊಂದಲಿ, ನನಗೆ ಸದ್ಗತಿ ಸಿಗಲಿ ಅಂತ ಅಂದ್ಬಿಟ್ಟು ಈ ಒಂದು ವ್ರತವನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಪರಮಾತ್ಮ ಗುರುದೇವ ಆಜ್ಞೆ ಕೊಡಿ, ಆಶೀರ್ವಾದ ಮಾಡಿ, ಈ ಒಂದು ಸಾಧನೆಯಲ್ಲಿ ನನಗೆ ಒಳ್ಳೆಯದಾಗಲಿ, ಒಳ್ಳೆಯ ಫಲ ಸಿಗಲಿ ಅಂತಂದ್ಬಿಟ್ಟು ಬೇಡಿಕೊಂಡು ಸಂಕಲ್ಪ ಮಾಡಿಕೊಂಡು ಆ ಜಲವನ್ನು ಅಲ್ಲೇ ಪಕ್ಕದಲ್ಲೇ ಭೂಮಿ ಮೇಲೆ ಬಿಟ್ಬಿಡಿ. ಬಿಟ್ಬಿಟ್ಟು ಕೈಗಳನ್ನು ಒರೆಸ್ಕೊಂಡು ಮತ್ತು ಜಪಮಾಲೆ ತಗೊಂಡು ಮತ್ತು ಮಂತ್ರವನ್ನು ಪ್ರಾರಂಭ ಮಾಡಿ. ಈಗ ಸರ್ವಾರ್ಥ ಸಿದ್ಧ ಶಾಬರ ಮಂತ್ರವನ್ನು ನೀವು ಜಪ ಮಾಡಬೇಕಾಗತ್ತೆ. ಗುರು ಸಟ್ ಗುರು ಸಟ್ ಗುರು ಹೈವೀರ್ ಗುರು ಸಾಹಬ್ ಸುಮರೋ ಬಡಿ ಬಾತ್ ಸಿಂಗಿ ಟೋರೋ ಒನ್ ಕಹೋ ಮನ್ ನಾವೋ ಕರ್ತಾರ್ ಸಕಲ್ ಗುರುನ್ ಕಾ ಹರ್ಬಜೆ ಗಟ್ಟಾ ಪಕರ್ ಉಟ್ ಜಾಗ್ ಚೇತ್ ಸಂಬಾರ್ ಶ್ರೀ ಪರಮಹಂಸ್. ಈ ಸರ್ವಾರ್ಥ ಸಿದ್ಧ ಶಾಬರ ಮಂತ್ರವನ್ನು ಇಪ್ಪತ್ತೊಂದು ಸಾರಿ ಆದರೂ ಹೇಳಬೇಕಾಗತ್ತೆ, ಜಪ ಮಾಡಬೇಕಾಗತ್ತೆ. ಇದಾದಮೇಲೆ ನೆಕ್ಸ್ಟ್ ಬರೋದು ನಿಮಗೆ ಮೂಲ ಮಂತ್ರ. ನೋಡಿ, ಮೂಲ ಮಂತ್ರ ಈ ರೀತಿ ಇದೆ. ಈ ಮೂಲ ಮಂತ್ರವನ್ನು ಪ್ರತಿದಿನ ನೀವು ಐದು ಮಾಲೆ ಆದರೂ ಜಪ ಮಾಡಲೇಬೇಕು. ಅಥವಾ ಐದು ಮಾಲೆ ಮಾಡೋಕ್ಕೆ ಆಗದೇ ಇದ್ದವರು ಅಟ್ಲೀಸ್ಟ್ ನೂರ ಎಂಟು ಒಂದು ಮಾಲೆ ಆದರೂ ಜಪ ಮಾಡಲೇಬೇಕಾಗತ್ತೆ. ಸಮಸ್ಯೆ ಜಾಸ್ತಿ ಇದ್ದರೆ ಐದು ಮಾಲೆ ಜಪ ಮಾಡಿ, ಸಮಸ್ಯೆ ಕಡಿಮೆ ಇದೆ ಅಂದರೆ ಒಂದು ಮಾಲೆ ಜಪ ಮಾಡಿ. ನೋಡಿ, ಮೂಲ ಮಂತ್ರ ಈ ರೀತಿ ಇದೆ. ಓಂ ನಮೋ ನಾರಸಿಂಹ ಪಾರ್ಡಹಾರ್ ಭಸ್ಮನ ಯೋಗಿನಿ ಬಂದ್ ಡಾಕಿನಿ ಬಂದ್ ಚೌರಾಸಿ ದೋಷ್ ಬಂದ್ ಅಷ್ಟೋತ್ತರ ಶತ ವ್ಯಾಧಿ ಬಂದ್ ಕೇದಿ ಕೇದಿ ಬೇದಿ ಬೇದಿ ಮಾರೆ ಮಾರೆ ಸೋಕೆ ಸೋಕೆ ಜ್ವಲ್ ಜ್ವಲ್ ಪ್ರಜ್ವಲ್ ಪ್ರಜ್ವಲ್ ನಾರಸಿಂಹ ವೀರ್ ಶಕ್ತಿ ಫುರೋ. ನೋಡಿ, ಇಲ್ಲಿ ಯೋಗಿನಿನ ಬಂಧಿಸು, ಡಾಕಿನಿನ ಬಂಧಿಸು, ಹಾಗೆ ಅಷ್ಟೋತ್ತರ ಶತವ್ಯಾಧಿ ಅಂದರೆ ನಮಗೆ ನೂರು ರೀತಿಯ ಕಾಯಿಲೆಗಳಿದ್ದರೆ, ರೋಗಗಳಿದ್ದರೆ ಅವೆಲ್ಲವೂ ವಾಸಿಯಾಗಲಿ, ಅವೆಲ್ಲವೂ ಬಂಧನವಾಗಲಿ ಅಂತ ಅಂದ್ಬಿಟ್ಟು ಈ ಮಂತ್ರದಲ್ಲಿ ಬರ್ತದೆ ಅಂತ ನರಸಿಂಹಸ್ವಾಮಿನ ನಾವು ಕೇಳ್ಕೊಳ್ಳೋದು ಈ ಮಂತ್ರದ ಮುಖಾಂತರ. ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರ ಇದು. ಮೂಲ ಮಂತ್ರವನ್ನು ನೀವು ಜಪ ಮಾಡಿ. ಇದಾದ ನಂತರ ನೀವು ಜಪವೆಲ್ಲ ಮುಗಿದ ನಂತರ ನೀವು ಕರ್ಪೂರದಿಂದ ಆರತಿಯನ್ನು ಮಾಡಿ. ಮಂಟಪದ ಮೇಲೆ ಇರ್ತಕ್ಕಂಥ ಎಲ್ಲ ದೇವರುಗಳಿಗೂ ಆರತಿಯನ್ನು ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಈಗ ಅರ್ಪಣೆ ಮಾಡಬೇಕು. ಏನಂತ? ಪರಮಾತ್ಮ, ನಾನು ಮಾಡಿರ್ತಕ್ಕಂಥ ಇವತ್ತಿನ ಈ ದಿನದ ಪೂಜೆಯನ್ನು ಸ್ವೀಕರಿಸು, ಧೂಪ ದೀಪವನ್ನು ಸ್ವೀಕರಿಸು, ಆರತಿಯನ್ನು ಸ್ವೀಕರಿಸು, ಅರಿಶಿಣ ಕುಂಕುಮವನ್ನು ಸ್ವೀಕರಿಸು, ಪುಷ್ಪವನ್ನು ಸ್ವೀಕರಿಸು, ಫಲವನ್ನು ಸ್ವೀಕರಿಸು, ನೈವೇದ್ಯವನ್ನು ಸ್ವೀಕರಿಸು, ಪಾನೀಯವನ್ನು ಸ್ವೀಕರಿಸು. ನೀವೇನೇನು ಪೂಜೆ ಮಾಡಿದ್ರ ಅವೆಲ್ಲವನ್ನು ಅರ್ಪಣೆ ಮಾಡಿ. ಜೊತೆಗೆ ನಾನು ಜಪ ಮಾಡಿರ್ತಕ್ಕಂತಹ ಇಷ್ಟು ಮಂತ್ರವನ್ನು ಇವತ್ತು ಜಪ ಮಾಡಿದ್ದೀನಿ, ಇದನ್ನು ಸ್ವೀಕರಿಸಿ, ಇದನ್ನು ಇದನ್ನು ನನಗೆ ಸಿದ್ಧಿ ಮಾಡಿಕೊಡು ಅಂತ ಬೇಡ್ಕೊಳ್ಳಿ. ಈಗ ಅರ್ಪಣೆ ಪೂಜೆ ಆಯಿತು. ಈಗ ನೆಕ್ಸ್ಟು ಕ್ಷಮಾಯಾಚನೆ. ಈಗ ಅಂದರೆ ಪರಮಾತ್ಮ, ನಾನು ಮಾಡಿರ್ತಕ್ಕಂಥ ಇವತ್ತಿನ ಈ ಒಂದು ಪೂಜೆಯಲ್ಲಿ, ಈ ಒಂದು ಸಾಧನೆಯಲ್ಲಿ, ಈ ಒಂದು ವ್ರತದಲ್ಲಿ ಏನಾದರೂ ಒಪ್ಪು ತಪ್ಪುಗಳಾಗಿದ್ದರೆ, ಅಂಟು ಮುಂಟುಗಳಾಗಿದ್ದರೆ, ಏನಾದರೂ ದೋಷಗಳಾಗಿದ್ದರೆ, ಲೋಪಗಳಾಗಿದ್ದರೆ ದಯಮಾಡಿ ನನ್ನನ್ನು ಕ್ಷಮಿಸು, ನಮ್ಮ ಮನೆಯವರನ್ನು ಕ್ಷಮಿಸು ಅಂತ ಬೇಡ್ಕೊಳ್ಳಿ. ಕ್ಷಮಾ ಪ್ರಾರ್ಥನೆ. ನೋಡಿ, ಈಗ ಪ್ರಯೋಗದ ಬಗ್ಗೆ ಹೇಳ್ತೀನಿ ತಿಳ್ಕೊಳ್ಳಿ. ಇದಕ್ಕೆ ಯಾವ ರೀತಿ ಪ್ರಯೋಗ ಮಾಡಬೇಕಂದ್ರೆ ವೆರಿ ಸಿಂಪಲ್. ಈಗ ನೀವು ವ್ರತ ಮಾಡಿ ಮಂತ್ರವನ್ನು ಜಪ ಮಾಡಿ ಸಿದ್ಧಿ ಮಾಡಿಕೊಂಡ ನಂತರ ನೀವು ಇದನ್ನು ಪ್ರಯೋಗ ಮಾಡ್ಬೋದು. ಇದನ್ನು ನೀವು ನಿಮಗೆ ಸ್ವತಃ ನೀವು ಪ್ರಯೋಗ ಮಾಡಿಕೊಳ್ಬಹುದು, ಅಥವಾ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಯಾರಾದರೂ ರೋಗಿಗಳಿದ್ದರೆ ಅಥವಾ ಈ ಡಾಕಿನಿ ಶಾಕಿನಿ ಯೋಗಿನಿಯ ಪೀಡಿತ ವ್ಯಕ್ತಿಗಳಿದ್ದರೆ ಅವ್ರಿಗೂ ಸಹ ನೀವು ಪ್ರಯೋಗ ಮಾಡಬಹುದು. ಇಲ್ಲಿ ಅವ್ರಿಗೆ ಒಂದು ನಿಂಬೆಹಣ್ಣು ತಗೊಳ್ಳಿ. ನಿಂಬೆಹಣ್ಣು ತಗೊಂಡು ನೀವು ನಿಮಗೆ ಸಮಸ್ಯೆ ಇದ್ದರೆ ನೀವೇ ಎಳೆ ತಕ್ಕೊಳ್ಳಿ. ತಲೆ ಸುತ್ತಲೂ ಎಡಗಡೆಯಿಂದ ಬಲಗಡೆಗೆ ತಲೆ ಸುತ್ತು ಏಳು ಸಾರಿ ಸುತ್ತಬೇಕು. ಹಾಗೆ ತಲೆಯಿಂದ ಪಾದಗಳ ತನಕ ಏಳು ಸಾರಿ ಇಳೆ ತೆಗಿಬೇಕು. ಇಳೆ ತೆಗೆದು ಅದನ್ನು ಬಿಸಾಕಬೇಕು, ಆಚೆಗಡೆ ಅದನ್ನು ದೂರ ಬಿಸಾಕಬೇಕು. ಇದು ನಿಂಬೆಹಣ್ಣು ಪ್ರಯೋಗ. ಹಾಗೆ ನಿಮ್ಮ ಮನೆಯಲ್ಲಿ ಸಮಸ್ಯೆ ಇದೆ ಅಂತಂದರೆ ಒಂದು ಲೋಟ ನೀರು ತಗೊಳ್ಳಿ. ಒಂದು ಲೋಟ ನೀರನ್ನ ಅಭಿಮಂತ್ರಿಸಿ. ಆ ನೀರನ್ನು ನೋಡ್ತಾ ಅಥವಾ ನೀರಿನ ಮೇಲೆ ಕೈ ಇಟ್ಬಿಟ್ಟು ಹಸ್ತಗಳನ್ನು ಇಟ್ಬಿಟ್ಟು ಈ ನೂರ ಎಂಟು ಸಾರಿ ಮಂತ್ರವನ್ನು ಹೇಳಿ ಅಭಿಮಂತ್ರಿಸಿ ಆ ನೀರನ್ನ ನಿಮ್ಮ ಮನೆಯ ಒಳಗಡೆ ಎಲ್ಲ ಕಡೆ ಚಿಮುಕಿಸಿ. ಎಲ್ಲೆಲ್ಲಿ ಮೂಲೆ ಇದೆ, ಕಾರ್ನರ್ ಇದೆ, ಅಲ್ಲಿಗೆಲ್ಲ ಈ ಒಂದು ನೀರನ್ನು ಚಿಮುಕಿಸ್ಬೇಕು. ಆಗೇನಾಗುತ್ತೆ, ನಿಮ್ಮ ಮನೆಯಲ್ಲಿ ಇದ್ದಂತಹ ಆ ದುಷ್ಟಶಕ್ತಿಗಳು ನಿಮ್ಮ ನಿಮ್ಮ ಮನೆಯನ್ನು ಬಿಟ್ಟು ಹೊರಗಡೆ ಹೊರಟೋಗ್ಬಿಡ್ತದೆ. ಅಥವಾ ಜಾಡ ಹೊಡೆಯುವುದು ಅಂತ ಹೇಳ್ತಾರೆ. ಅಂದರೆ ಈ ನವಿಲುಗರಿ ಅಥವಾ ಈ ಬೇವಿನ ಸೊಪ್ಪು ಇವು ತಗೊಂಡು ನೀವೇನು ಮಾಡ್ಬೋದು ಅಂದರೆ ಆ ರೋಗ ಪೀಡಿತ ವ್ಯಕ್ತಿಗಳಿಗೆ ಹಿಂಗೆ ನಿವಾಳಿಸ್ಬೋದು. ಜಾಡ ಹೊಡೆಯೋದು ಅಂತ ಹೇಳ್ತಾರೆ ಅದಕ್ಕೆ ಹಿಂದಿನಲ್ಲಿ. ಕನ್ನಡದಲ್ಲಿ ಅದೇ ಬೇವಿನ ಸೊಪ್ಪಲ್ಲಿ ಹೊಡೆಯೋದು ಅಂತ ಹೇಳ್ತಾರೆ. ತಲೆಗೆ ಅಥವಾ ಬೆನ್ನಿಗೆ ಅಥವಾ ಎದೆಗೆ ಅಥವಾ ಕೈಕಾಲುಗಳಿಗೆ ಈ ರೀತಿ ನಿವಾಳಿಸಿ ನಿವಾಳಿಸಿ ಹೊಡೆಯೋದ್ರಿಂದ ಅದು ಮೈಯಲ್ಲಿಂದ ಮೈಯಿಂದ ಬಿಟ್ಟು ಹೊರಟೋಗ್ಬಿಡ್ತದೆ. ಈ ರೀತಿಯೂ ಸಹ ನೀವು ಜಾಡ ಹೊಡಿಬಹುದು.
ಅಥವಾ ನಿಮಗೆ ನೀವೇ ಸಹ ಜಾಡ ಹೊಡ್ಕೊಂಡು ನಿಮ್ಮ ನಿಮ್ಮ ಮೈಯಲ್ಲಿ ಇರ್ತಕ್ಕಂಥದ್ದನ್ನು ಬಿಟ್ಟು ಹೋಗೋ ಥರ ಮಾಡಬಹುದು. ಇದು ನೋಡಿ, ನಿಮಗೂ ಸಹ ಪ್ರಯೋಜನಕ್ಕೆ ಬರ್ತದೆ, ಅಥವಾ ನೀವು ಬೇರೆ ವ್ಯಕ್ತಿಗಳು ಸಹ ನೀವು ಸಹಾಯ ಮಾಡಬಹುದು. ಆ ರೀತಿಯ ಒಂದು ಪ್ರಯೋಗ ಇದು. ಅಥವಾ ಭಸ್ಮ ತಗೊಳ್ಳಿ, ವಿಭೂತಿ ಭಸ್ಮ ಏನಾದರೂ ಇದ್ದರೆ ತಗೊಳ್ಳಿ, ಅದನ್ನು ಅಭಿಮಂತ್ರಿಸಿ, ನೂರ ಎಂಟು ಸಾರಿ ಮಂತ್ರವನ್ನು ಹೇಳಿ ಅಭಿಮಂತ್ರಿಸಿ ಅದನ್ನು ನೀವು ಹಣೆಗೆ ಇಟ್ಕೊಂಡು ಹೊರಗಡೆ ಹೋಗ್ಬೋದು. ಇಲ್ಲಾಂದ್ರೆ ರಾತ್ರಿ ಹೊತ್ತು ಹೋಗಬೇಕು, ಹೊರಗಡೆ ಹೋಗಬೇಕು ಅಂದರೆ ಆ ಒಂದು ಭಸ್ಮವನ್ನು ಹಣೆಗೆ ಇಟ್ಕೊಂಡು ನೀವು ಹೋದರೆ ನಿಮ್ಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, ನಿಮಗೆ ರಕ್ಷಣೆ ಸಿಗುತ್ತೆ ನಿಮಗೆ. ಇಷ್ಟು ಈ ಒಂದು ಸಾಧನೆಯ ಒಂದು ಪ್ರಯೋಗ ಕ್ರಮ. ಸರಿ ವೀಕ್ಷಕರೇ, ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.